ಏನ್ರಿ ಈಗ ಬಂದ್ರಾ?
ಹೌದು ಶೇವಂತಿ.
ತಗೊಳ್ಳಿ, ಈ ನೀರನ್ನು ಕುಡಿದು ಮೊದಲು ದಣಿ ವಾರಿಸ್ಕೊಳ್ಳಿ.
ಶೇವಂತಿ, ಈಗ
ಏನ್ರಿ ಹೊಲದಲ್ಲಿ ಕೆಲಸ ಎಲ್ಲ ಚೆನ್ನಾಗಿ ನಡೆದಿದೆ ತಾನೇ?
ಶೇವಂತಿ, ನನ್ನ ಹಳೆಯ ಭದ್ರ 4 ಆನೆ ಬಳುವಲನ್ನು ಉಳ್ಳವನು. ಅವನಿರುವಾಗ ಹೊಲದಲ್ಲಿ ಕೆಲಸ ಉಳಿಯುವುದಂತೆ. ನೋಡು ಶೇವಂತಿ, ಅವನು ನನ್ನ ಹಳೆಯ ಭದ್ರ ಬರೇ ಹಳೆಯನಲ್ಲ, ನನ್ನ ಒಡ ಹುಟ್ಟಿದ ತಮ್ಮನೆಂದರೂ ತಪ್ಪಾಗಲಾರದು ನೋಡು.
ಇಲ್ಲ ರೀ, ಸತ್ಯವಾಗಿ ಹೇಳ್ಬೇಕಂದ್ರೆ ನಿಮ್ಮ ಕೈ ಹಿಡಿದು ಬಂದ ನಾನು ನಿಜವಾಗ್ಲೂ ಭಾಗ್ಯಶಾಲಿ. ಅಷ್ಟೇ ಅಲ್ಲ, ಆ ನನ್ನ ತಮ್ಮ ನಿಮಗೆ ಅಳಿಯನಾಗಿ ಬರ್ಬೇಕಾದ್ರೆ ಅದೆಷ್ಟು ಪುಣ್ಯ ಮಾಡಿದ್ನೋ ನಾ ಕಾಣೆ. ನೀವು ದೇವಮಾನವರು ರೀ, ದೇವಮಾನವರು.
ಶೇವಂತಿ, ನಿನ್ನಂತ ಹೆಂಡತಿಯನ್ನು ಪಡೆದಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ನೋಡು. ಅದೇನೇ ಆಗಲಿ, ಕಷ್ಟ ಬರಲಿ ಸುಖ ಬರಲಿ, ಎಲ್ಲದರಲ್ಲಿ ನೀನು ಭಾಗಿಯಾಗಿರ್ತೀಯಲ್ಲ, ಅದೇ ನನಗೆ ಸಂತೋಷ ನೋಡು ಕಣೆ.
ನಿಜ ರೀ, ನಮ್ಮಿಬ್ಬರ ಸಂಸಾರದ ದೋಣಿ ಸಾಕಿ ನಮ್ಮಿಬ್ಬರ ಸಂಸಾರ ಆನಂದ ಸಾಗರದಲ್ಲಿ ತೇಲಾಡಿ ಉಲ್ಲಾಸದಿಂದ ಹರಿದು ಬರ್ಲಿ ಅಂತಾನೆ ನನ್ನ ಆಸೆ.
ಹೌದು ಕಣೆ, ನನಗೂ ಅಷ್ಟೇ. ತುಂಬಿದ ಸಂಸಾರದಲ್ಲಿ ಕೆಟ್ಟದ್ದನ್ನು ಬರಬಾರದು ಅನ್ನುವ ಒಂದೇ ಒಂದು ಉದ್ದೇಶ ನಂದು. ಹಾ, ಅಲ್ಲಿ ನೋಡು, ಎರಡು ಹಕ್ಕಿಗಳು ಚಿಲಿಪಿಲಿಯಾಗಿ ಹೇಗೆ ಚಲ್ಲಾಪಿಲಿಯಾಗಿ ಒದ್ದಾಡ್ತಾ ಇದ್ದೇವೆ ಅಲ್ಲಿ, ಅದೇ ರೀತಿಯಾಗಿ ನಾನು ನೀನು ಈ ಸುಂದರವಾದ ತಂಪಾದ ಗಳಿಗೆಯಲ್ಲಿ ಇಬ್ಬರು ಹಾಡಿ ಕುಣಿಯುತ್ತಾನೆ.
ಪತಿಯಾಜ್ಞೆ ಮೀರೋದುಂಟೆ? ಆಗಲಿ ಪತಿದೇವ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ಬಾರೆ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಓ ನನ್ನ ಓ ನನ್ನ ನನ್ನ ಪಾಲಿಗೆ ಬೆಳಕಾಗಿ ನನ್ನ ಉಸಿರಿಗೆ ಉಸಿರಾಗಿ ನೀನೇನು ನೀನೇನು
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡೋ ನೀಡೋ. ಏನ್ರಿ ಏನ್ರಿ ಏನೋ ಬೇಕಂದ್ರಲ್ಲ,
ಆ ಗೊತ್ತಾಗ್ಲಿಲ್ವಾ?
ಗೊತ್ತಿಲ್ಲಪ್ಪ ಏನದು?
ಸಿಹಿ ಮುತ್ತಿನ ಕಾಣಿಕೆ.
ಅಯ್ಯಯ್ಯೋ, ನಾಚಿಕೆ ಆಗತ್ತೆ.
ನೀ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆ ಬೆಳಕಾಯಿತೋ. ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆ ಬೆಳಕಾಯಿತೋ.
ನನ್ನೊಲವೇ ಬಾರೆ ನನ್ನ ಚೆಲುವೆ ಬರಿ ಬಂದು ಸಿಹಿ ಮುತ್ತು ಸಿಹಿ ಮುತ್ತಿನ
ಹಾ ಏನ್ರಿ, ಹಾಗೆ ನಾನು ನಿಮಗೆ ಇನ್ನೊಂದು ಮಾತು ಕೇಳಬೇಕಿತ್ತು. ಈ ಊರಿನಲ್ಲಿ ನ್ಯಾಯವಂತ ಅನ್ಸಿಕೊಂಡು ಗುಣಂತಪ್ಪನವರು ಇದಾರಲ್ಲ, ಅವರು ಮಾತೆತ್ತಿದ್ರೆ ಸಾಕು, ನೀವು ಬಡವರಲ್ಲಪ್ಪ, ನೀವು ಶ್ರೀಮಂತರು, ಜೀವನದಲ್ಲಿ ಕಷ್ಟ ಪಡಬಾರ್ದು ಅಂತ ನಿಮಗೆ ಮಾತಿಗೊಮ್ಮೆ ಅಂತಾರಲ್ರಿ ಅವರು, ಯಾಕೆ ಹಾಗಂತಾರೆ?
ಅದೇನು ಶಿವಂತಿ? ಹೌದು ಶಿವಂತಿ, ಅವ್ರು ಹೇಳೋ ಮಾತು ನಿಜ. ಆದರೆ ಹಿಂದೆ ಅದೊಂದು ಕೆಟ್ಟ ಗಳಿಗೆ, ಅದನ್ನೇನ್ ಮಾಡ್ತೀಯ, ಬಿಟ್ಟು ಬಿಡು ಈಗ.
ಅಯ್ಯೋ, ಹಾಗಂದ್ರೆ ಹೇಗ್ರಿ? ಅಲ್ಲ, ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ, ಅದು ಹೊಸದಾಗಿ. ಈ ಕಷ್ಟ ಸುಖ ಒಳ್ಳೇದು ಕೆಟ್ಟದು ಯಾವುದನ್ನು ಅರಿಯದಳು, ಅದೇನು ಅಂತ ನಾನು ತಿಳಿದುಕೊಳ್ಬೇಕ್ರಿ. ಹೇಳಿ ಅದ್ಯಾಕೆ ಅಂತ.
ಒಳ್ಳೆ ಹಠಮಾರಿ ನೀನು, ಹೇಳುವುದರಿಂದ ಎಂದಿ ಬಿಡ್ತೀಯಾ ನೀನು? ನೋಡು ಶಿವಂತಿ, 20 ವರ್ಷಗಳ ಹಿಂದೆ ನಮ್ಮದೊಂದು ದೊಡ್ಡ ಸಂಸಾರ. ಆದರೆ ಏನ್ ಮಾಡುವುದು, ಅದೊಂದು ಕೆಟ್ಟ ಗಳಿಗೆ ಆಗಿದೆ.
ಜಳಕವಾಯಿತು.
ಇವಾಗ ಬಂದ್ರೇನಪ್ಪ?
ಅಪ್ಪಾಜಿ, ದೇವಸ್ಥಾನಕ್ಕೆ ಹೋಗಿದ್ದೀರಾ?
ಹೌದು ಮಗು, ಇವತ್ತು ಮುಂಜಾನೆ ಶ್ರೀ ಅಡವಿ ಸಿದ್ದೇಶ್ವರನ ಮಠಕ್ಕೆ ಹೋಗಿ ಪೂಜೆ ಮುಗಿಸಿಕೊಂಡು ಬಂದಿದ್ದೇನೆ. ಶಂಕರ್, ಆ ಟೇಬಲ್ ಮೇಲಿನ ಎರಡು ಪ್ಲೇಟನ್ನು ತೆಗೆದುಕೊಂಡು ಬಾ. ಶಂಕರ್, ನಿನಗೆ ತುಂಬಿದ ಚೀಟಿ ಬಂದಿದೆ. ಅಂದರೆ ನೀನು ಯಾವತ್ತಿಗೂ ಶ್ರೀಮಂತಿಕೆಯಲ್ಲಿ ಮುಂದುವರಿಯುತ್ತೀಯ.
ಶಿವು, ನಿನಗೆ ಖಾಲಿ ಚೀಟಿ ಬಂದಿದೆ. ನಿನಗೆ ಬಡತನವು ಬಂದರೂ ಬರಬಹುದು, ಬಲು ಎಚ್ಚರದಿಂದಿರು.
ಅಪ್ಪಾಜಿ, ಅಪ್ಪಾಜಿ, ನಾನು ಬಡವನಾದರೂ ಚಿಂತೆ ಇಲ್ಲ. ನೀವು ನಮಗೆ ಕಲಿಸಿಕೊಟ್ಟಂತ ಬದುಕಿನ ಮೌಲ್ಯಗಳನ್ನು ಅಷ್ಟೇ ಸಾಕು ಅಪ್ಪಾಜಿ.
ಸಾರ್ಥಕವಾಯಿತು ಈ ನನ್ನ ಜನ್ಮ. ಈ ನಿನ್ನ ಕಿರಿ ವಯಸ್ಸಿನ ಈ ಮಾತು ಕೇಳಿ ನನಗೇಕೋ ಎದೆ ನೋಯ್ತಾ ಇದೆ. ಅದಕ್ಕೆ ಬೇಗ ಹೋಗಿ ನನ್ನ ಗೆಳೆಯನಾದ ಗುಣವಂತನನ್ನು ಕರೆದುಕೊಂಡು ಬಾ ಶಂಕರ್, ಕರೆದುಕೊಂಡು ಬಾ.
ಹೌದು
ಅಪ್ಪ ಅಪ್ಪ, ನಿಮಗೆ ಏನೂ ಆಗುದಿಲ್ಲ, ಹೆದರಬೇಡಿ.
ಅಪ್ಪ, ಹೆದರಬೇಡಿ.
ಇದೇನು ಧರ್ಮವಂತ ಅನಾಹುತ?
ಗುಣವಂತ್, ಇಲ್ಲ ಗುಣವಂತ, ನಾನೇನು ಬದುಕಿ ಉಳಿಯಲಾರಿ. ನನ್ನನ್ನು ಯಮನು ಕರೆದುಕೊಂಡು ಹೋಗಲು ಬಂದಿದ್ದಾನೆ. ಇನ್ನು ಮೇಲೆ ನನ್ನ ಮಕ್ಕಳಿಗೆ ನೀನೇ ಅಲ್ಲ. ನನ್ನ ಮಕ್ಕಳನ್ನು ಸರಿಯಾಗಿ ನೋಡಿಕೋ ಗುಣವಂತ, ಸರಿಯಾಗಿ ನೋಡಿಕೋ. ಮಗು ಶಂಕರ ಶಿವು.
ಅಪ್ಪ ಅಪ್ಪ, ನಿಮಗೇನೂ ಆಗೋದಿಲ್ಲ, ಹೆದರಬೇಡಿ.
ಮಕ್ಕಳ ಅಳಬೇಡ್ರಿಯಪ್ಪ, ಅಳಬೇಡ್ರಿ. ನಿಮ್ಮ ತಂದೆ ದೈವ ಭಕ್ತ, ನಿನ್ನ ತಂದೆ ತಾಯರು ಸಾಕ್ಷಾತ್ ದೇವರನ್ನು ಕಂಡರು. ಇನ್ನು ಮೇಲೆ ನಿಮ್ಮನ್ನ ಸಾಕುವ ಜವಾಬ್ದಾರಿ ನಮ್ದಪ್ಪ, ನಮ್ದು.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರ್ಯರು, ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರ್ಯರು. ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವಳು, ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವಳು. ಸಾಕೆನಿಸು ಮಾತು ನಿನ್ನ ಜೊತೆಗೆ ಕರೆವಳು.
ಅಪ್ಪ ಅಪ್ಪ, ಏನಾಗಲ್ಲ ಅಪ್ಪ, ಹೆದರಬೇಡಿ ಅಪ್ಪ.
ಯಾಕೋ ತಾನೇ ಬಬನೆ, ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರ್ಯರು, ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರ್ಯರು.
ಅಲ್ಲ, ನೀವಂತಹ ಶ್ರೀಮಂತರಾದವರು ಇಂಥ ಸ್ಥಿತಿಗೆ ಬರಲು ಕಾರಣವಾದ್ರೂ ಏನ್ರಿ?
ನೋಡಿದ್ಯಾ ಶಿವಂತಿ, ಅಂತ ಘಟನೆ ನಂಬದು. ಆ ದುಷ್ಟ ದಶಕಂಠ ನಮ್ಮ ತಂದೆ ಇಲ್ಲದ ಸಮಯವನ್ನು ನೋಡಿ ಆ ಗುಣವಂತಪ್ಪನವರ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡಿಕೊಂಡು ಬಿಟ್ಟಿದ್ದಾನೆ. ಈಗ ನಾವು ಉಣ್ಣುತ್ತಿರುವ ಜಮೀನು ಯಾರ್ದು ಗೊತ್ತಾ? ಆ ಪುಣ್ಯಾತ್ಮ ಗುಣವಂತಪ್ಪ ಅವರು ಹಚ್ಚಿದಂತ ಜಮೀನು ಕಡೆ ಜಮೀನು. ಅವರಂತ ಪುಣ್ಯಾತ್ಮ ಇಲ್ಲಿ ಜಗತ್ತಿನಲ್ಲಿ ಯಾರು ಸಿಗುವುದಿಲ್ಲ, ಯಾರು ಸಿಗುವುದಿಲ್ಲ ನಮಗೆ.
ನಿಜ ರೀ ನಿಮ್ಮ ಮಾತು. ಗುಣವಂತಪ್ಪನವರು ಹೆಸರಿಗೆ ತಕ್ಕ ಹಾಗೆ ಗುಣದಲ್ಲಿ ಕೂಡ ತುಂಬಾ ದೊಡ್ಡವರು. ಅಂಥವ್ರು ಸಹಾಯ ಸಿಕ್ಕಿದ್ದು ನಮ್ಮ ಪುಣ್ಯ ಅನ್ಸುತ್ತೆ. ನೋಡ್ರಿ, ಇಷ್ಟೆಲ್ಲ ಅನ್ಯಾಯವಾಗಿದೆ ಅಂದ್ರೆ ಖಂಡಿತವಾಗಿಯೂ ಮೇಲಿರುವ ಆ ಭಗವಂತ ಸಹಿಸಲ್ಲ ರೀ. ಕೊನೆ ಗಳಿಗೆಯಲ್ಲಿ ಯಾವ ದುಷ್ಟರಿಂದ ಅನ್ಯಾಯವಾಗಿದೆಯೋ ಅಂಥವನಿಗೆ ಕಡೆಗಾಲ ತಪ್ಪಿದ್ದಲ್ಲ, ಶಿಕ್ಷೆ ತಪ್ಪಿದ್ದಲ್ಲ. ಆ ಸಮಯ ಬರ್ಲಿ, ಬರೋವರೆಗೂ ಕಾಯ್ಬೇಕು ಅಷ್ಟೇ. ಬನ್ನಿ, ಊಟ ಮಾಡೋರಂತೆ.
ಭೂಮಿ ಎಂದು ಜನಭಾರ ಇರುವುದಿಲ್ಲ.
ಈ ಒಂದು ನಾಟ್ಯ ಸಂಘಕ್ಕೆ ಸಹಾಯ ಮಾಡಿದ ದಾನಿಗಳು ಬಸವರಾಜ್ ಯಾದವಾಡ್ 500 ರೂಪಾಯಿ, ಪ್ರದೀಪ್ ನಂದ್ಯಪ್ಪನವ್ರು 1000 ರೂಪಾಯಿ, ವಿರೂಪಾಕ್ಷ ಹವಾಲ್ದಾರ್ 500 ರೂಪಾಯಿ, ಶಿವಾನಂದ್ ರಾಮಗೊಂಡ್ 200 ರೂಪಾಯಿ, ಸಂಗಮೇಶ್ ಗಣಿ ಸಾಕಿಲ್ ಲಿಂಗ್ನೂರ್ 1000 ರೂಪಾಯಿ, ಮಲ್ಲಪ್ಪ ಹತ್ನಿ 2000 ರೂಪಾಯಿ, ಹನುಮಂತ್ ಯತ್ನಾಳ್ 1000 ರೂಪಾಯಿ, ವಿಶ್ವನಾಥ್ ಹತ್ನಿ 5000 ರೂಪಾಯಿ, ಅಡಿಯಪ್ಪ ಗಸ್ತಿ 500 ರೂಪಾಯಿ, ಬಸಪ್ಪ ಜಳಕಿ ಮಾಜಿ ಉದ್ಘಾಟಕರು 500 ರೂಪಾಯಿ, ದೀಪಾ ವಾರದ್ ಪಂತಿ 1000 ರೂಪಾಯಿ, ರಾಚಪ್ಪ ಹತ್ತನಿ 500 ರೂಪಾಯಿ, ರಮೇಶ್ ಸಿಂಧೂರ್ 100 ರೂಪಾಯಿ, ಹನುಮಂತ್ ಕಣ್ಕಣ್ಣವರ್ 1000 ರೂಪಾಯಿ, ಮಾರುತಿ ಮಾದಾರ್ 500 ರೂಪಾಯಿ, ಮಹಾದೇವ್ ಶಾನಗೋಳ್ 500 ರೂಪಾಯಿ, ರಾಮಪ್ಪ ಹಳ್ಳಿಮಟ್ಟಿ 500 ರೂಪಾಯಿ, ಮಹಾದೇವ್ ಉದ್ದಾರ್ 1000 ರೂಪಾಯಿ, ಸದಾಶಿವ ಶಿವಲಿಂಗಪ್ಪ ಪರುತ್ಪಾದಿ 101 ರೂಪಾಯಿ, ಶ್ರೀಶೈಲ್ ಲಿಂಬಿಕಾಯಿ 200 ರೂಪಾಯಿ, ಗುಂಡು ಬಸಪ್ಪ ಬಾರಿಕಾಯಿ 500 ರೂಪಾಯಿ, ಶ್ರೀಕಾಂತ್ ಹೊಸೂರ್ 100 ರೂಪಾಯಿ, ಲಕ್ಷ್ಮಣ್ ಪಾಟೀಲ್ 1000 ರೂಪಾಯಿ, ರಾಚಪ್ಪ ಗುಡಿ PKPS ಬ್ಯಾಂಕಿನ ಅಧ್ಯಕ್ಷರು 1000 ರೂಪಾಯಿ, ಸಣ್ಣಪ್ಪ ಗುಡಿ 501 ರೂಪಾಯಿ, ಸುನಿಲ್ ವಾರದ್ ಅಧ್ಯಕ್ಷರು ವಾರದ ಶಿಕ್ಷಣ ಸಂಸ್ಥೆ 5000 ರೂಪಾಯಿ, Monesh Kambar KSRTC 500 ರೂಪಾಯಿ, ಶಿವಪ್ಪ ಪೂಜಾರಿ 1000 ರೂಪಾಯಿ, ತಿಪ್ಪಣ್ಣ ಮುನ್ನೋಳಿ 100 ರೂಪಾಯಿ, ಮುತ್ತಪ್ಪ ಮಂಡಾಗಣಿ 100 ರೂಪಾಯಿ, ಶಾಸಪ್ಪ ತಳವಾರ್ 500 ರೂಪಾಯಿ, ಸದಾಶಿವ ಸಿಂಧೂರ್ 100 ರೂಪಾಯಿ, ಅಡಿಯಪ್ಪ ವೆಂಕಟಾಪುರ್ 200 ರೂಪಾಯಿ, ಲಕ್ಷ್ಮಪ್ಪ ಶಂಕರಪ್ಪ ಮಾಳಿ 100 ರೂಪಾಯಿ, ಭೀಮಪ್ಪ ಲಕ್ಷ್ಮಪ್ಪ ಗುಡಿ 500 ರೂಪಾಯಿ. ಇವರಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಾಹನವನ್ನು ಸಂಗಿನ ಮಾಲಕರು ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಹಲೋ, ಗಜಾನಂದ್ ದೇಸಾಯಿ ಅವರು 10,001 ರೂಪಾಯಿ, ಜಗದೀಶ್ ಗುಳುಗುಟ್ಟಿ 5,001 ರೂಪಾಯಿ, ಮಹಾವೀರ್ ಭಂಡಾರಿ ಜ್ಯುವೆಲರ್ಸ್ 5,000 ರೂಪಾಯಿ, ವಿಶಾಲ್ ಓಸ್ವಾಲ್ 5,000 ರೂಪಾಯಿ, ಗೋವಿಂದ ರಾಮಚಂದ್ರಪ್ಪ ನಾಯಕ್ 5,000 ರೂಪಾಯಿ. ಈ ಎಲ್ಲ ಮಹನೀಯರಿಗೆ ತುಂಬು ಹೃದಯದ ಧನ್ಯವಾದಗಳು.
ಆತ್ಮೀಯ ಕಲಾಪ್ರೇಮಿಗಳಾದಂಥ ನಮ್ಮ ಬೀಗರಾದಂಥ ಮಾರುತಿ ಎಸ್ ಮಾದಾರ್.